ಅಂಥದರಲ್ಲಿ ದೊಡ್ಡ ಸಾಹುಕಾರನ ಮಗನಾಗಿ ಒಬ್ಬ ವಿದ್ಯಾವಂತರಾಗಿ ಇಂಥ ಹೆಣ್ಣಿಗೆ ಬಾಳು ಕೊಡ್ತೀನಂತ ಹೇಳ್ತಾ ಇದ್ದೀರಲ್ಲ, ನಿಮಗೆ ಈ ಸದಾ ನಾನು ಚಿರಋಣಿಯಾಗಿರುತ್ತೇನೆ ಸರ್, ಚಿರಋಣಿಯಾಗಿರುತ್ತೇನೆ.
ಮನೋಜ್, ಅಂತ ದೊಡ್ಡವಾದ ಮಾತು ಹೇಳಿ ನನ್ನನ್ನು ಗಗನಕ್ಕೇರಿಸಬೇಡ. ನೋಡು, ಬಾಳಿನ ರೀತಿ ಹೀಗೆ ಇರುತ್ತೆ ಅಂತ ನಾವು ಇಚ್ಛಿಸಿದರೆ ಭಿಕ್ಷೆ ಹಾಕಿದ ಪರಮಾತ್ಮನಿಗೆ ಏನು ಸಿಗುತ್ತೆ ಬೆಲೆ? ನೋಡು ಮನೋಜ್, ಕಟ್ಟುವ ಬೆಲೆ ಯೋಗ್ಯ ರೀತಿಯಲ್ಲಿರಬೇಕು ಅಂತಾನೆ ಈ ಬಡವನಿಗೆ ಬಾಳು ನೀಡಿ ಈ ಭೂಮಿಯ ಮೇಲೆ ನಾವೆಲ್ಲರೂ ಒಂದೇ ಎಂಬ ಭಾವನೆ ಮೂಡಿಸಿ ದೇಶದ ಕನಸು ಕೊಂಡ ಅನೇಕ ಮಹಾತ್ಮರ ಆಸೆ ಈಡೇರಿಸಬೇಕೆನ್ನುವುದೇ ನನ್ನ ಆಸೆ.
ಸರ್ ಬೇಡಿ ಸರ್, ಅಂತ ನಿರ್ಧಾರ ನೀವು ಮಾಡಬೇಡಿ. ಈ ದೇಶಕ್ಕೆ ಸ್ವತಂತ್ರವನ್ನು ಕೊಡುವುದಕ್ಕಾಗಿ ಮಹಾತ್ಮ ಗಾಂಧೀಜಿಯವರು ಅದೆಷ್ಟು ತ್ಯಾಗ ಮಾಡಿದ್ರು, ದಂಡಿ ಯಾತ್ರೆ ಮಾಡಿದ್ರು, ಉಪ್ಪಿನ ಸತ್ಯಾಗ್ರಹ ಮಾಡಿದ್ರು, ತಮ್ಮ ಬಟ್ಟೆಯನ್ನೇ ಕಳಿಸಿ ಹೋರಾಟ ಮಾಡಿದ್ರು. ಕೊನೆಗೆ ಅವ್ರಿಗೆ ಏನ್ ಸಿಕ್ತು, ಎಂತ ಪದವಿ ಸಿಕ್ತು ಗೊತ್ತೇನು ಸರ್? ಅವರಿಗೆ ಗುಂಡೇಟಿನ ಪದವಿ ಸಿಕ್ತು ಸರ್. ಹೀಗಿರುವಾಗ ನೀವೇಕೆ ನಮ್ಮಂತ ಬಡವರಿಗೆ ಕೈ ಹಿಡಿದು ಕಷ್ಟಕ್ಕೆ ಗುರಿ ಮಾಡ್ಕೊಳ್ತೀರಾ? ಬೇಡ, ದಯವಿಟ್ಟು ಅಂತಹ ನಿರ್ಧಾರ ನೀವು ಮಾಡಬೇಡಿ. ನೀವು ಶ್ರೀಮಂತರು, ವಿದ್ಯಾವಂತರು, ನೀವು ಹೂ ಅಂದ್ರೆ ಸಾಕು ಸಾಲಾಗಿ ಹುಡುಗಿಯರು ನಿಂತು ಬಿಡ್ತಾರೆ. ಹೀಗಿರುವಾಗ ಒಬ್ಬ ಒಳ್ಳೆಯ ಕುಟುಂಬದ ಕನ್ಯೆಯನ್ನು ಕೈ ಹಿಡಿದು ಬಾಳ್ವೆಯನ್ನು ಮಾಡಿ. ದಯವಿಟ್ಟು ನನ್ನ ಗೋಜಿಗೆ ಬರಬೇಡಿ ನೀವು.
ಸೀತಾ, ಏ ಮನೋಜ್, ನೀನಾದರೂ ಹೇಳೋ ಇವಳಿಗೆ.
ನೋಡು ತಂಗಿ, ನಾನು ನಿಮ್ಮ ಹಾಗೆ ಬಡತನದಲ್ಲಿ ಹುಟ್ಟಿ ಬೆಳೆದವನು. ಅಲ್ಲಿ ಇಲ್ಲಿ ತಿರುಗಾಡಿ ಸ್ವಲ್ಪ ಡಿಗ್ರಿ ಪಡೆದು ಇಂದು ಪ್ರದೀಪ್ ಹಾಗೂ ಪ್ರತಾಪ್ ಅವರ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇದಕ್ಕೆ ಕಾರಣ ಇವರೇ. ನೋಡು ತಂಗಿ, ನಂಬಿದವರಿಗೆ ಯಾವತ್ತೂ ಕೈ ಬಿಡುವುದಿಲ್ಲ ಆ ಶಿವಲಿಂಗೇಶ್ವರ. ತಂಗಿ, ಇವರಿಗೆ ಮದುವೆ ಮಾಡಬೇಕೆಂದು ಎಷ್ಟೊಂದು ಶ್ರೀಮಂತರು ಬಂದು ಹೋಗಿಲ್ಲ ಇವರ ಮನೆಗೆ. ಅಂಥದ್ರಲ್ಲಿ ಇಂದು ಇವರು ತಮ್ಮ ಮದುವೆ ವಿಚಾರ ಉಚ್ಚರಿಸಿದ್ದಾರೆಂದರೆ ಇದಕ್ಕೆ ವಿರೋಧಿಗಳು ಯಾರೂ ಇಲ್ಲಮ್ಮ ತಂಗಿ.
ಹಾ, ಹಾಗೇನಿಲ್ಲಣ್ಣ, ಅದು ಏನಂದ್ರೆ
ನೋಡು ತಂಗಿ, ನಿಮ್ಮ ತಂದೆಗೆ ಒಪ್ಪಿಸುವ ಭಾರ ನನ್ನದು. ಸರ್, ಈಗಲಾದರೂ ಸಂತೋಷವಾಯಿತೆ? ನಾನಿನ್ನು ಫ್ಯಾಕ್ಟರಿಗೆ ಹೋಗುತ್ತೇನೆ, ತಾವು ಆದಷ್ಟು ಬೇಗ ಬಂದು ಬಿಡಿ ಸರ್.
ಮನೋಜನ ಮಾತಿಗೆ ನಾನೇ ಮರುಳಾಗಿರುವೆ. ಯಾಕೆಂದರೆ ಅವನು ಬಡವನಿದ್ದರೂ ತುಂಬಾ ನಿಯತ್ತಿನ ಮನುಷ್ಯ. ನಾನಿನ್ನು ಬರುತ್ತೇನೆ ಸೀತಾ.
ಏಕೆ ಈ ಮಾತನ್ನು ಕೇಳ್ತಾ ಇದ್ದೀರಾ? ಆವಾಗ್ಲೇ ಅಣ್ಣನವ್ರು ಹೋಗ್ತಾ ಇದ್ರಲ್ಲ, ಅವ್ರ ಜೊತೆಗೆ ಹೋಗಬಹುದಾಗಿತ್ತು.
ಓಹೋ, ಹೌದಲ್ಲವೇ?
ನೋಡಿ, ನಿಮ್ಮ ಮನಸ್ಸಿನ ಭಾವನೆ ಏನು ಅಂತ ನನಗೆ ಅರ್ಥ ಆಗುದಿಲ್ವೇನು? ನೀವು ಹೋಗಿಲ್ಲ ಅಂದ್ಮೇಲೆ ನಿಮ್ಮ ಮನಸ್ಸಿನಲ್ಲಿ ಬೇರೆನೇ ಆಸೆ ಇದೆ ಅಂತ ತಿಳಿದುಕೊಳ್ಳುವಷ್ಟು ದಡ್ಡಿ ನಾನಲ್ಲ. ನಾನು ಚೆನ್ನಾಗಿ ತಿಳಿದುಕೊಂಡಿದ್ದೀನಿ ನಿಮ್ಮ ಮನಸ್ಸಿನ ಭಾವನೆ ಏನು ಅಂತ.
ಸೀತಾ, ಆ ಶ್ರೀ ಗುರು ಶಿವಲಿಂಗೇಶ್ವರ ಸಾಕ್ಷಿ ಮಾಡಿ ಹೇಳುತ್ತೇನೆ, ನಿನ್ನ ಜೀವನದಲ್ಲಿ ನಿನಗೆ ಯಾವ ಕುಂದು ಕೊರತೆ ಬರದ ಹಾಗೆ ನೋಡಿಕೊಳ್ಳುವ ಭಾರ ನನ್ನದು ಸೀತಾ, ನನ್ನದು.